Welcome back to my channel.
Hi, hello, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಸೊ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ತಿಂಡಿಗೆ ತಾಲಿಪಟ್ಟು ಮಾಡಿದ್ರೆ ಆಯಿತು ಅಂಥೇಳಿ ನೈಟ್ ರೈಸ್ ಉಳ್ದಿತ್ತು, ಸ್ವಲ್ಪ ಉಳ್ದಿತ್ತು. ರೊಟ್ಟಿ ಗಿಟ್ಟಿ ಏನು ಮಾಡ್ಕೊಳೋದು ಅಂತ ಹೇಳಿ ತಾಲಿಪಟ್ಟರ ಭಾಳ ಅಂದ್ರೆ ಭಾಳ ದಿನ ಆಗಿತ್ತು, ಮಾಡಿದ್ದೇ ಇಲ್ಲ. ಏನಂತ ಹೇಳಿದ್ರೆ ಯಾಕೆ ಮಾಡಿದ್ದಿಲ್ಲ ಅಂದ್ರೆ ಗೊತ್ತಲ್ಲ ನಿಮ್ಗೆ, ಅದಕ್ಕೆ ಕ್ಯಾರೆಟು, ಸೌತೆಕಾಯಿ ಮತ್ತು ಅದಕ್ಕೊಂದು ಸ್ವಲ್ಪ ಮೆಂತ್ಯ ಸೊಪ್ಪು, ಕೊತ್ತಂಬರಿ, ಸೊ ಎಲ್ಲ ಒಂದು ಸ್ವಲ್ಪ ತರಕಾರಿಗಳು ಇದ್ರೆ ಒಂಥರ ಚಂದ ಅಂತ ಅನಿಸ್ತತಿ ತಾಲಿಪಟ್ಟು ಮಾಡೋಕೆ. ಹಾಗಾಗಿ ಒಂದಿದ್ರೆ ಒಂದು ಇರ್ತಿರ್ಲಿಲ್ಲ, ಇನ್ನೊಂದು ಅರ್ಜೆಂಟಿಗೆ ಮಾಡೋಕೆ ಆಕಿರ್ಲಿಲ್ಲ ನನಗೆ. ಸೊ ಹಾಗಾಗಿ ಮಾಡಿದ್ದೆ ಇಲ್ಲ, ಭಾಳ ದಿನ ಆಗಿತ್ತು. ಮತ್ತು ಇದಕ್ಕೆ ಟೈಮ್ನು ಭಾಳ ಬೇಕು ನೋಡ್ರಿ, ಹೀಗೆಲ್ಲ ಕಲ್ಸ್ಕೊಂಡು ಅರ್ಜೆಂಟಿಗೆ ಅಂತ ಹೇಳಿದ್ರೆ ಮಾಡೋಕ್ಕಾಗೋದೇ ಇಲ್ಲ. ಸೊ ಹಂಗಾಗಿ ಭಾಳ ದಿನ ಆಗಿತ್ತು ತಾಲಿಪಟ್ಟು ಮಾಡಿ. ಇವ್ರಿಗೆ ರಾಜುಗೂ ಭಾಳ ಇಷ್ಟ ತಾಲಿಪಟ್ಟು ಅಂತ ಹೇಳಿದರೆ, ಇಷ್ಟಪಟ್ಟು ತಿಂತಾನ. ನಾನಂತ ಹೇಳಿದ್ರೆ ಊರಾಗ ಹೋದಾಗ ನಮ್ಮವ್ವ ಮಾಡಿಕೊಟ್ಟಿದ್ಲು, ತಿಂದಿದ್ದೆ. ಇವನು ಇಲ್ದಾಗನ ನಮ್ಮವ್ವ ಮಾಡಿದ್ಲು, ಹಾಗಾಗಿ ಅದು ತಿಂದಿದ್ದೇ ಇಲ್ಲ ಇವನು ಭಾಳ ದಿನ ಆಗಿತ್ತು. ಹಾಗಾಗಿ ಬೆಳಗ್ಗೆನ ತಾಲಿಪಟ್ಟು ಮಾಡಿಬಿಟ್ರೆ ಹತ್ತು ರೈಸ್ ಉಳ್ದಿತ್ತಲ್ಲ ಅಂತ ಹೇಳಿ. ಸೊ ಮಾಮೂಲಿ ಎಲ್ಲ ಹಾಕೋದು, ಯಾರ್ಯಾರೆಲ್ಲ ಹೆಂಗೆ ಹಾಕ್ತೀರಿ ಹಂಗೆ ಹಾಕಿ ಸ್ವಲ್ಪ ರೈಸ್ನಾಗನ ನಾನು ಆದಷ್ಟು ರೈಸ್ ಇಲ್ಲ ಅಂದ್ರೆ ತಾಲಿಪಟ್ಟು ಮಾಡೋಕೆ ಹೋಗಂಗಿಲ್ಲ ರೀ. ನಾನು ಹಿಟ್ಟೊಳಗೆ ಮಾಡ್ಬೇಕಂತ ಹೇಳಿದ್ರೆ ಹಿಟ್ಟು ತಿಂದಂಗೆ ಆಕತ್ ಬರೀ ಅದು. ಹಾಗಾಗಿ ಒಂಚೂರು ಅನ್ನ ಇತ್ತು ಅಂತ ಹೇಳಿದ್ರೆ ನಾನು ತಾಲಿಪಟ್ಟಿಗೆ ಹಾಕ್ಯಣದು ನೋಡ್ರಿ. ಎಲ್ಲ ಕಲ್ಸ್ಕೊಂಡು ನಂಗೆ ಆದಷ್ಟು ಸ್ವಲ್ಪ ತಳ್ಳಗೆ ಇರ್ಬೇಕು. ಅದು ಹರಿತದೋ ಅದು ಅದರ ಶೇಪ್ ಹೆಂಗೆ ಹೆಂಗೆ ಆಕತ್ತೋ ಗೊತ್ತಿಲ್ಲ, ಅದು ಹೆಂಗಾರ ಬರಲಿ ಒಟ್ಟಲ್ಲಿ ತಳ್ಳಗಿರ್ಬೇಕು ನನಗೆ. ಹಾಗಾಗಿ ತಳ್ಳಗನ ತಟ್ಕೊಂಡೆ. ಅದು ಏನಾಯ್ತು ಭಾಳ ಹೊತ್ತು ತಟ್ಟಿಬಿಟ್ಟೆ, ಇವ್ರು ಇನ್ನೂ ರಾಜು ಎದ್ದಿದ್ದಿಲ್ಲ. ಸೊ ಹಂಗಾಗಿ ತಳ್ಳಗೆ ತಟ್ಟಿ ಒಂದು ಸ್ವಲ್ಪ ತಳ್ಳಗಿದ್ರನ ನನಗೆ ಸ್ವಲ್ಪ ಮೆತ್ತಗಿರೋದಕ್ಕಿಂತ ರೊಟ್ಟಿ ಆಗಲಿ, ಸೊ ಈ ಥರ ತಾಲಿಪಟ್ಟಾಗಲಿ ಒಂದು ಸ್ವಲ್ಪ ರೋಸ್ಟ್ ಆಗಿನೇ ಇರ್ಬೇಕು, ಖಡಕ್ ಥರನೇ ಇರ್ಬೇಕು ನನಗೆ ಕ್ರಿಸ್ಪಿಯಾಗಿ. ಹಾಗಾಗಿ ಒಂದು ಸ್ವಲ್ಪ ತಳ್ಳಗನ ತಟ್ಕೊಂಡು ನಮಗಾರ ಎಷ್ಟು ಬೇಕ್ರಿ, ಒಂದು 8 ಇಲ್ಲ 9 ಆದ್ರೆ ತಾಲಿಪಟ್ಟು ಸಾಕು ಅಂಥೇಳಿ ಅಷ್ಟು ಕಲ್ಸ್ಕೊಂಡು ಮಾಡಾಕತ್ತೆ ನೋಡ್ರಿ. ಅವ್ರು ಇನ್ನೂ ರಾಜು ಎದ್ದಿರಲಿಲ್ಲ, ಅದ್ರಾಗೂ ಒಂದು ಸ್ವಲ್ಪ ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ರು ಬೆಳಗ್ಗೆ ಎದ್ದಾಗಿಂದಾನು. ಹಾಗಾಗಿ ಗೊತ್ತಿಲ್ಲ, ಒಟ್ಟಲ್ಲಿ ಬೇಜಾರು ಅನ್ನೋದಕ್ಕಿಂತನೂ ಯಾಕೋ ಅವ್ರ ದಿನ ಇರೋ ಥರ ಆ್ಯಕ್ಟಿವ್ ಆಗೇ ಇರಲಿಲ್ಲ ಮೂಡು ಅವ್ರದ್ದು. ಹಾಗಾಗಿ ಹೋಗ್ಲಿ ಬಿಡು, ಯಾಕೋ ಇವತ್ತು ಸಂಡೇ ಅಲ್ಲ, ಏನೋ ಒಂಥರ ಸುಸ್ತದಾರ ಅನ್ಕೊಂಡು ಬೇಜಾರು ಮಾಡ್ಕೊಂಡು ಕುಂತಾರ ಅಂತ ಸುಮ್ಮನೆ ಅದೇ ನಾನು. ಹಾಗಾಗಿ ತಾಲಿಪಟ್ಟು ಮಾಡಿದ್ರೆ ನಾನು ಅದ್ರಾಗ ಬ್ಯುಸಿ ಆಗಿಬಿಟ್ಟೆ. ಸೊ ಹಂಗಾಗಿ ತಿಂತೀಯನಂತ ಕೇಳಿದೆ, ಅವ್ರು ನೀನು ತಿನ್ನಲ್ಲ, ಇನ್ನೂ ಹೊಟ್ಟೆ ಹಸ್ತಿಲ್ಲ ಅಂದ್ರೆ ಗಂಜಿ ಕುಡ್ದಿರ್ತೇವಲ್ಲ ಬೆಳಗ್ಗೆ ನಾವು, ಹಾಗಾಗಿ ಇನ್ನೂ ಹೊಟ್ಟೆ ಹಸ್ತಿಲ್ಲ, ನೀ ಮಾಡ್ಕೊಂಡು ತಿನ್ನಲ್ಲೇ, ಆಮೇಲೆ ನಂಗೆ ಮಾಡ್ಕೊಡು ಅಂತಿ ಅಂತಂದ್ರೆ. ಇನ್ನೊಂದು ಏನಂದ್ರೆ ನಮಗೆ ಬಿಸಿ ಬಿಸಿಯವನ ಇರ್ಬೇಕು. ಹಾಗಾಗಿ ಏನು ಮಾಡಿದೆ ನಾನು, ನನ್ನ ಪೂರ್ತಕ್ಕನ ಒಂದು 4 ಇರಂಗೆ ಅಂದ್ರೆ 3 ಅಂತೂ ಕಂಪಲ್ಸರಿ ತಿಂದೇ ತಿಂತೀನಿ, ಇನ್ನೊಂದು ಎಕ್ಸ್ಟ್ರಾ ಇರಲಿ ಮತ್ತೆ ಮಾಡ್ಕೊಳಕ್ಕಾಗಲ್ಲ ಅಂತಂದು ಒಂದು 4 ನನ್ನ ಪೂರ್ತಕನ ಒಂದು 4 ಮಾಡ್ಕೊಂಡು ತಾಲಿಪಟ್ಟನ್ನ ಸೊ ನಾನು ತಿಂದ್ರಾತ. ಆಮೇಲೆ ಅವ್ರು ಹಂಗೆ ಹೇಳಿದ್ದ, ನೀ ತಿಂದ್ಬಿಡು ನಂಗೆ ಆಮೇಲೆ ಮಾಡಿಕೊಡುವಂತಿ ಅಂತ ಹೇಳಿ. ಫಸ್ಟ್ ತಿಂದ್ಬಿಟ್ರಾತ್ ನಾನು ಅಂತೇಳಿ ಒಂದು 4 ನಾನು ಮಾಡ್ಕೊಂಡು ತಿಂದೆ ನೋಡ್ರಿ. ತಿನ್ನಾಕಂತ ಹೇಳಿ ರೆಡಿ ಮಾಡ್ಕೊಳಕ್ಕೆ ಕುಂತಿದ್ದೆ. ಅದು ಯಾಕೆ ಬೇಜಾರು ಅಂತ ಹೇಳಿದ್ರೆ ಕೇಳಂತಡ್ರಿ, ಯಾಕೆ ಏನು ಅಂತಂದು. ಬೇಜಾರು ಅನ್ನೋದಕ್ಕಿಂತ ಒಂಥರ ಇದು ಕ್ಲೈಮೇಟ್ ಏನಂತ ಹೇಳಿದ್ರೆ ಫುಲ್ಲಿ ಮೋಡೆಲ್ಲ ತುಂಬಿರ್ತತಿ ಅಂತ ಅಂದಾಗ ನಮ್ಗೆ ಒಂಥರ ಹೆಂಗೆ ಆ್ಯಕ್ಟಿವ್ ಇರಂಗಿಲ್ಲ ನೋಡ್ರಿ, ಹಂಗಾಗಿದ್ರು ಅವ್ರು. ಹಾಗಾಗಿ ಇರಲಿ ಒಂದು ಸ್ವಲ್ಪ ಹೊತ್ತು ನಾವು ಫಸ್ಟ್ ತಿಂದ್ಬಿಡೋಣ, ತಿಂದು ನಾವು ಆ್ಯಕ್ಟಿವ್ ಆಗೋಣ, ಆಮೇಲೆ ಅವ್ರು ಯಾಕೆ ಇನ್ನು ಆ್ಯಕ್ಟಿವ್ ಆಗ್ಯಾರ ಅಂತ ಹೇಳಿ ತಿಳ್ಕೊಳಕ್ಕೆ ಫಸ್ಟ್ ನಮ್ಮ ಮೈಂಡು ನಮ್ಮ ಬಾಡಿನ ಆ್ಯಕ್ಟಿವ್ ಮಾಡ್ಕೊಳೋಣ ಅಂತೇಳಿ ನಾನು ಅದ್ರಾಗ ಬ್ಯುಸಿ ಆಗಿದ್ದೆ ನೋಡ್ರಿ. ಬೆಳಗ್ಗೆ ರೊಟ್ಟಿ ಏನು ಮಾಡೋಕೆ ಹೋಗಲಿಲ್ಲ, ಹಾಗಾಗಿ ನಾ ತಾಲಿಪಟ್ಟು ಮಾಡ್ಕೊಂಬಿಟ್ಟೆ. ಒಂಥರ ಏನು ರುಚಿ ಆಗಿತ್ತು ಅಂತ ಹೇಳಿದ್ರೆ, ನಾನು ಜೋಳ ಹಾಕ್ಸೋ ಮುಂದೆ ಇಲ್ಲಿ ರಾಗಿ ಹಾಕ್ಸಿರ್ತಾರಲ್ಲ ಅನ್ನೋ ಕಾರಣಕ್ಕೆ ಅಕ್ಕಿನ ಮೇಲೆ ಹಾಕ್ಸಿರ್ತೇನೆ ಫಸ್ಟ್ ಜೋಳ ಹಾಕ್ಸೋದ್ಕಿಂತ ಮೊದ್ಲು. ಹಾಗಾಗಿ ಅದೊಂಥರ ಅದು ಹಿಟ್ಟು ಅಕ್ಕಿ ಹಿಟ್ಟನ್ನು ಹಾಕಿರ್ತೇನಲ್ರಿ ನಾನು ಇದಕ್ಕೆ ಅನ್ನದ ಜೊತೆಗೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿನ ಕಲಸಿರ್ತೇನಲ್ಲ. ಸೊ ಅದೊಂಥರ ಏನು ಫ್ಲೇವರ್ ಬರ್ತಾಯಿತ್ತು ಅಂತ ಹೇಳಿದ್ರೆ, ಮೆಂತ್ಯ ಸೊಪ್ಪು ಒಂದು ನಾಟಿ ಸಿಕ್ಕಿತ್ತು, ಅದೊಂದು ಫ್ಲೇವರ್ ಚೆನ್ನಾಗಿ ಅನಿಸ್ತಾ ಇತ್ತು. ಮತ್ತು ಇನ್ನೊಂದು ಅಕ್ಕಿ ಹಿಟ್ಟಿನ ಜೊತೆ ರಾಗಿ ಹಿಟ್ಟು ಮಿಕ್ಸ್ ಆಗಿತ್ತಲ್ಲ, ಅದು ಒಂಥರ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಅದರ ರುಚಿನೇ ಬೇರೆ ಅಂತ ಅನ್ಸಿತ್ತು. ನೀವು ತಾಲಿಪಟ್ಟು ಮಾಡೋ ಒಂದು ಒಂಚೂರು ರಾಗಿ ಹಿಟ್ಟನ್ನು ಹಾಕಿ ಮಾಡಿ ನೋಡ್ರಿ, ಭಾಳ ಮಸ್ತ್ ಬರ್ತೈತಿ. ನಾ ಯಾವಾಗ್ಲೂ ಹಂಗಾಗಿರ್ತೈತಿ ನಂದು, ಬಟ್ ಯಾಕೆ ಟೇಸ್ಟ್ ಹಿಂಗಿರ್ತೈತಿ ಅನ್ನೋದ ನನ್ಗೆ ಐಡಿಯಾ ಇರಲಿಲ್ಲ. ಬಟ್ ಈ ಸಲ ಮಾತ್ರ ಅಕ್ಕಿ ಹಿಟ್ಟಿನ ಜೊತೆ ರಾಗಿ ಹಿಟ್ಟು ಭಾಳ ಮಿಕ್ಸ್ ಆಗಿತ್ತು, ಹಾಗಾಗಿ ಒಂಥರ ಚೆನ್ನಾಗಿ ಬರ್ತಾಯಿತ್ತು. ಒಂಥರ ರಾಗಿ ದೋಸೆ ಫ್ಲೇವರ್ ಥರನೇ ತುಂಬ ಚೆನ್ನಾಗಿ ತಾಲಿಪಟ್ಟಿತ್ತು ಈ ಸಲ. ಒಂಥರ ಟೇಸ್ಟ್ ಅದು ತಿನ್ನಬೇಕಾದ್ರೆ ಆ ಫ್ಲೇವರ್, ಅದು ರಾಗಿದು ಮತ್ತು ಅದು ರಾಗಿ ಹಿಟ್ಟಿಗೆ ಹೆಂಗೆ ರೋಸ್ಟಾಗಿ ಬರ್ತೈತಿ, ಅದು ಫ್ಲೇವರ್ ಒಂಥರ ಚಲೋ ಅಂತ ಅನ್ಸಾಕಂತಿತ್ತು ನೋಡ್ರಿ. ಮಿಸ್ ಮಾಡಬೇಡ್ರಿ, ಎಷ್ಟು ತಾಲಿಪಟ್ಟು ಮಾಡೋ ಮುಂದೆ ಒಂಚೂರು ರಾಗಿ ಹಿಟ್ಟನ್ನು ಹಾಕ್ರಿ, ಅದೊಂಥರ ರುಚಿನ ಬ್ಯಾರೆ ಇರ್ತೈತೆ ನೋಡ್ರಿ. ಹಾಗಾಗಿ ನೋಡ್ರಿ ಚಟ್ನಿನೂ ಏನು ಮಾಡೋಕೆ ಹೋಗಲಿಲ್ಲ, ಇವರು ಯಾಕೆ ಇವತ್ತು ಅಷ್ಟು ಇದಿರಲಿಲ್ಲ ಅನ್ನೋ ಕಾರಣಕ್ಕೆ ನಾನು ಮಾಡ್ಕೊಂಡು ಸೊ ತಾಲಿಪಟ್ಟು ನೋಡ್ರಿ ನಾ ತಿನ್ನಾಕೊಂತೀನಿ, ಆಮೇಲೆ ಅವ್ರಿಗೆ ಮಾಡಿಕೊಟ್ರಾತು ಅಂಥೇಳಿ. ಸೊ ಅದೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಮೇಲೆ ಡಿ ಮಾರ್ಟಿಗೆ ಹೋಗೋಣ ಅಂತ
ಏನಪ್ಪ ಅಂದರೆ ಈಗ ನಾವು ಡಿ ಮಾರ್ಟಿಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರು ಒಂದು ಬೆಳಗ್ಗಿಂದ ಹೋಗೋಣ ನಡಿ ಹೋಗೋಣ ನಡಿ ಹೋಗೋಣ ನಡಿ ಅಂದ್ರೆ ಸುಮ್ಮನಾಗ ಬೇಜಾರು ಮಾಡ್ಕ್ಯಾಂತ ಕುತ್ಕೊಂಡ್ಬಿಟ್ರೆ. ಹಂಗಾಗಿ ಈಗ ರೆಡಿಯಾಗಿ ಈಗ ಹೊಂಟೇನ್ರಿ. ಸೊ ಯಾಕೆ ಬೇಜಾರಾಗಿದ್ರ ಅಂತ ಕೇಳೋಣ ಬರ್ರಿ. ಸೊ ಸಂಡೇ ಆಗಿತ್ತು, ಜಲ್ದಿ ಹೋಗೋಣ ಅಂದ್ರೆ ಯಾಕೆ ಬೇಜಾರು ಮಾಡ್ಕೊಂಡು ಕುಂತಿದ್ರು ಅಂದ್ರೆ, ಅವ್ರ ಫ್ರೆಂಡ್ ಪಾಪ ಭಾಳ ಅಂದ್ರೆ ಒಂದು ಸುಮಾರು ಒಂದು 5 ವರ್ಷದಿಂದ ಜೊತೆಗಿದ್ರೇನಲ್ಲ, 5 ವರ್ಷದಿಂದನೂ ಇವ್ರ ಆಫೀಸ್ ಒಳಗೆ ಇವ್ರ ಜೊತೆಗೆ ವರ್ಕ್ ಮಾಡೋದು, ಒಟ್ಟಲ್ಲಿ ಒಳ್ಳೆ ಕ್ಲೋಸ್ ಫ್ರೆಂಡ್ಸ್ ಥರ ಇದ್ರು. ದೀಪಕ್ ಅನ್ನೋ ಒಂದು ಹುಡುಗ, ಆ ಹುಡುಗ ಈಗ ಫುಲ್ಲಿ ಬೆಂಗಳೂರು ಬಿಟ್ಟು ಪ್ರಾಪರ್ ಅವ್ರ ಊರಿಗೆ, ಮುಂಬೈ ಎಲ್ಲ ಅವ್ರ ಊರು, ಮುಂಬೈಗೆ ಹೋದ. ಹಾಗಾಗಿ ನಿನ್ನೆ ಕಳ್ಸ್ಕೊಟ್ರು. ಹಾಗಾಗಿ ಭಾಳ ಬೇಜಾರು ಮಾಡ್ಕೊಂಬಿಟ್ರು. ಒಟ್ಟಲ್ಲಿ ಅದೇನೋ ಹಚ್ಕೊಂಡಿರ್ತಾರಂದ್ರೆ ಫ್ರೆಂಡ್ಸ್ ಹೋಗ್ಬಿಟ್ರೆ ಎಲ್ಲರಿಗೂ ಬೇಜಾರಾಗೇ ಆಕತಿ. ಹಾಗಾಗಿ ತಿರ್ಗಾ ತಿರ್ಗಾ ಇವತ್ತು ಬೆಳಗ್ಗಿಂದಾನು ಹೇಳ್ತಾನೆ ಇದ್ರು, ಹಿಂಗೆ ದೀಪಕ್ ಹೋದ ಒಂಥರ ಅನ್ಸಾಕುಂತೈತಿ, ಬೇಜಾರಾಗಕುಂತೈತಿ ಅಂತ ಹೇಳಿ. ಹಂಗಾಗಿ ಇವತ್ತು ಅದ ಬೇಜಾರು ಮಾಡ್ಕೊಂಡು ಕುತ್ಕೊಂಡಾರ ನೋಡ್ರಿ.
ಸೊ ಹಂಗಾಗಿ ಒಂದಿನ ಫುಲ್ಲಿ ಇವತ್ತು ಡಿಆಕ್ಟಿವ್ ಆಗಿಬಿಟ್ಟಿದ್ರು ಅವ್ರು. ಹಂಗಾಗಿ ಒಂದು ಸ್ವಲ್ಪ ಮತ್ತು ಮೈಂಡ್ ಫ್ರೀನರ್ ಆಕತ್ ನಡಿ ಅಂತಂದು. ಮತ್ತು ಗ್ರಾಸರೀಸು ಒಂದು 3 ತಿಂಗಳು ಆಗಿತ್ತೋ ಏನೋ, ನಾನು ಸೆಪ್ಟೆಂಬರ್ ಎಂಡಲ್ಲಿ ಹೋಗಿದ್ದು. ನಾನು ಆ್ಯಕ್ಚುಲಿ ಯಾವಾಗ್ಲೂ ಹಂಗೆ ನಾನು 2 ತಿಂಗಳಿಗೆ ಒಮ್ಮೆನ ನಾನು ಹೋಗೋದು ಡಿ ಮಾರ್ಟಿಗೆ. ಅಲ್ಲಿ ಹೋಗ್ಬಿಟ್ರೆ ನಾವೆಲ್ಲ ಎತ್ಕೊಬಂದ್ಬಿಡ್ತೇವೆ, ನಮ್ಗೆ ಸೇವಿಂಗ್ಸೂ ಆಕತಿ, ನಮ್ಗೆ ಹೆಲ್ಪ್ಫುಲ್ಲೂ ಆಕತಿ ಅಂಥೇಳಿ ಸ್ವಲ್ಪ ಸಂಜೆ ಮೇಲೆ ಹಂಗೆ ಹೊಂಟ್ವಿ ನೋಡ್ರಿ. ಒಂದು 4:15, 4:20 ಆಗಿತ್ತು, 4:30 ಲೆಕ್ಕನ. ಸೊ ಹೊಂಟ್ವಿ ನೋಡ್ರಿ. ನಮ್ಗೆ ಅದೇ ಈ ಗ್ರಾಸರೀಸ್ ಅಂತ ಹೇಳಿದ್ರೆ ಆ ಹೆಲ್ಪಿಗೋಸ್ಕರ ನಮ್ಮ ಗಾಡಿ ನಮಗೆ ಭಾಳ ಹೆಲ್ಪ್ ಮಾಡೈತೆ ನೋಡ್ರಿ. ನಮ್ಮ ಅಂಬಾರಿ ಎಷ್ಟು ನೀವು ಸಾಮಾನು ಇದ್ರೂ ಮುಂದೂ ಆರಾಮ್ ಇಟ್ಕೋಬೋದು, ಆಮೇಲೆ ಹಿಂದೆ ನಾನು ಕುತ್ಕೊಂಡ್ರು ಹಿಂದೂ ಆರಾಮ್ ಇಟ್ಕೊಂಬರ್ಬೋದು. ಈ ಬೇರೆ ಬೇರೆ ಗಾಡಿ ಆದರೆ ಇಟ್ಕೊಬರೋದೇ ಒಂದು ದೊಡ್ಡ ಕಷ್ಟ ಆಗಿಬಿಡೋದು. ಫೈನಲಿ ಈಗ ಡಿ ಮಾರ್ಟಿಗೆ ಹೊಂಟೇವಿ. ಡಿ ಮಾರ್ಟಿಗೆ ಹೋದ್ರೆ ಅಲ್ಲಿ ಒಳಗಡೆ ಅಂತೂ ವಿಡಿಯೋ ಅಲೋ ಇರಂಗಿಲ್ಲ, ಫೋಟೋ ವಿಡಿಯೋ ಮಾಡೋಕ್ಕಂತೂ ಆ್ಯಕ್ಚುಲಿ ಬಿಡೋದು ಇಲ್ಲ, ಮಾಡ್ಕೋಬೋದು. ಬಟ್ ಎಲ್ಲೋ ಯಾರಿಗಾದ್ರೂ ಸಿಕ್ಕರೆ ಸುಮ್ಮನೆ ಚಂದ ಅಂತ ಅನ್ಸೋದಿಲ್ಲ ಅನ್ನೋ ಕಾರಣಕ್ಕೆ ನಾನು ಡಿ ಮಾರ್ಟ್ ಒಳಗಡೆ ಯಾವಾಗೂ ವಿಡಿಯೋ ಮಾಡಿಲ್ಲ. ಯಾವಾಗಾರ ಒಂದು ಸ್ವಲ್ಪ ಮಾಡ್ಕೊಂಡೇನಿ, ಬಟ್ ಎಲ್ಲೋ. ಬಟ್ ಈ ಗ್ರಾಸರೀಸು ಅದು ಇದು ಸಾಮಾನು ತಗೊಳ್ಳೋದ್ರಾಗನ ನಾವು ಬ್ಯುಸಿ ಆಗಿಬಿಟ್ಟಿರ್ತೀವಿ, ಹಾಗಾಗಿ ವಿಡಿಯೋ ಗಿಡಿಯೋ ಎಲ್ಲ ಎತ್ತಕ್ಕೆ ಹೋಗಲ್ಲ. ಬಟ್ ಅಲ್ಲಿ ನಾವು ಏನು ನೋಡಕ್ಕೆ ಹೋಗಿರ್ತೀವಿ, ಎಂಜಾಯ್ ಮಾಡಕ್ಕೆ ಹೋಗಿರ್ತೀವಿ ಅಂತ ಅಲ್ಲಲ್ಲ, ಸಾಮಾನು ತರಕಂತನೇ ಹೋಗಿರ್ತೀವಿ. ಎಲ್ಲ ಕಿರಾಣಿಗಳು ತುಂಬೋದು ಅದು ಇದು ಎಲ್ಲ ಮಾಡ್ಕೊಂಡು ತುಂಬ್ಕೊಂಡು ಹೊಂಟ್ವಿ ನೋಡ್ರಿ ಮನೆಗೆ. ಮನೆಗೆ ಅಲ್ಲೇನಂತ ಹೇಳಿದ್ರೆ ಪಾಪ್ಕಾರ್ನ್ ತೊಗೊಂಡಿದ್ರು ಇವ್ರು. ಅದನ್ನ ಮಾಡ್ತೇನೆ ಮನೆಗೆ ಬಂದು ಅಂತ ಹೇಳಿ ಮಾಡಾಕತ್ತಾರ ನೋಡ್ರಿ. ಅದು ಏನು ಜಸ್ಟ್ ಆಯಿಲ್ ಹಾಕಿ ಈ ಥರ ಫ್ರೈ ಮಾಡ್ಕೊಳೋದಂತ, ಅದನ್ನ ನೋಡೋಣ ಟ್ರೈ ಮಾಡೋಣ ಅಂತ ಹೇಳಿ ಮಾಡಾಕಂತಿದ್ರು ನೋಡ್ರಿ. ಅದ್ರ ಕೇಳಿದೆ ನಾನು ಅಲ್ಲಿ ಅವ್ರಿಗೆ ತಗೊಳ್ಳೋಣ ಅಂತಂದು, ಅವ್ರು ಬೇಡ ಏನು ಅಂತಂದ್ರು. ಹೊಟ್ಟೆನೂ ಹಶ್ವಾಗಿದ್ದಿಲ್ಲ, ಇದು ತೊಗೊಂಡಿದ್ರಲ್ಲ ಇದು ಮಾಡಾಕಂತಾರ ನೋಡ್ರಿ.
ಕದಾ ಕದಾ ಹಾಕಿರ್ಲಿ ಹೊರಗೆ ಇಟ್ಟು.
ಫೈನಲಿ ಪಾಪ್ಕಾರ್ನ್ ರೆಡಿ ಆದ್ವು ನೋಡ್ರಿ. ಅದಕ್ಕೊಂಚೂರು ಖಾರ ಪುಡಿ ಹಾಕ್ಬಿಟ್ರು, ಭಯಂಕರ ಘಾಟ್ ಎದ್ದು ಹೋಗ್ಬಿಡ್ತದು.
ಅಯ್ಯಪ್ಪ.
ಹಂಗಾಗಿ ಕೆಮ್ಮು ಕೆಮ್ಮು ಕೆಮ್ಮೆ ಸಾಕಾಗ್ಬಿಡ್ತು. ಅದಾದಮೇಲೆ ಎಲ್ಲೂ ಊಟಕ್ಕೆ ಹೋಗಿದ್ದಿಲ್ಲಲ್ಲ ಆ್ಯನಿವರ್ಸರಿಗೆ ಅಂಥೇಳಿ, ಮತ್ತು ಎಲ್ಲರೂ ಹೊರಗೆ ಹೋಗಿ ಬರೋಣ ಊಟಕ್ಕೆ ಅಂಥೇಳಿ. ಸೊ ಇಲ್ಲಿ ನಮ್ಮ ಮನೆ ಪಕ್ಕಕ್ಕನ ಒಂದು ಪಲ್ಲವಿ ರೆಸ್ಟೋರೆಂಟ್ ಅಂಥೇಳಿ ಚೆನ್ನಾಗೈತಿ. ಸೊ ಹಂಗಾಗಿ ಅಲ್ಲೇ ಹೋಗಿ ಊಟ ಮಾಡ್ಕೊ ಬಂದ್ರಾಯ್ತು ಅಂಥೇಳಿ ಹೋಗಿದ್ವಿ ನೋಡ್ರಿ.
ಅವತ್ತೇನಂದ್ರೆ ಅದೇ ಮನ್ಯಾಗ ಮಾಡ್ಕೊಂಡು ಊಟ ಮಾಡಿದ್ವಲ್ಲ, ಹಿಂದಿನ ವ್ಲಾಗಲ್ಲಿ ನೋಡಿರ್ತೀರಿ ನೀವು. ಸೊ ಎಲ್ಲಿ ಹೋಗಿದ್ದಿಲ್ಲಲ್ಲ ಆ್ಯನಿವರ್ಸರಿ ದಿನ ಅಂತ ಹೇಳಿ ಒಂದ್ ಸ್ವಲ್ಪ ನನಗೂ ಹಿಂದಿನ ದಿನ ಒಂದು ಸ್ವಲ್ಪ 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 ಅಂದರೆ ಸ್ವಲ್ಪ ಹೆಲ್ತ್ ಗೊತ್ತಲ್ಲ, ಹೆಣ್ಮಕ್ಳು ಹಿಂಗಿದ್ದಾರೆ ಹಿಂಗೆ ಇರಂಗಿಲ್ಲ ಅಂಥೇಳಿ. ಮಶ್ರೂಮ್ ಪೆಪ್ಪರ್ ಫ್ರೈ ಅಂಥೇಳಿ ಚೆನ್ನಾಗಿತ್ತು, ಒಂಥರ ಡ್ರೈ ಫ್ರೈ ಮಾಡಿದ್ದು ಊರಾಗ ತಿಂದಿದ್ವಿ. ಸೊ ಅದು ಚೆನ್ನಾಗಿತ್ತಲ್ಲ, ನಾನು ಯಾವಾಗಲೂ ಮಶ್ರೂಮ್ ತಿನ್ನೋಕೆ ಇಷ್ಟಪಡಂಗಿಲ್ಲ, ಅದು ನಾನ್ ವೆಜ್ ಕನ್ಸಿಡರ್ ಆಕತ್ತಲ್ಲ ಅನ್ನೋ ಕಾರಣಕ್ಕೆ ಅವಾಯ್ಡ್ ಮಾಡ್ತಿದ್ದೆ. ಬಟ್ ಅದು ಊರಾಗ ಚೆನ್ನಾಗಿತ್ತು ತಿಂದಾಗ ಬ್ಯಾಡ್ಗ್ಯಾಗ, ಹಾಗಾಗಿ ಅದನ್ನ ಒಂದು ತರ್ಸ್ಕೊಂಡ್ವಿ ನೋಡ್ರಿ, ಟೇಸ್ಟ್ ಚೆನ್ನಾಗಿತ್ತು. ಹಾಗಾಗಿ ಏನಿಲ್ಲ, ಜಾಸ್ತಿ ಏನು ಹೊಟ್ಟೆನೂ ಹಶ್ವಾಗಿದ್ದಿಲ್ಲ, ಒಂದು ಸ್ವಲ್ಪ ಬಟ್ ಮಾಡೋಕ್ಕೂ ಅವತ್ತು ಹುಷಾರಿಲ್ದಂಗೆ ಆತಲ್ಲ ಅನ್ನೋ ಕಾರಣಕ್ಕೆ ಒಂದು ದಾಲು ಇಬ್ಬರು ಒಂದೊಂದು ರೊಟ್ಟಿ ಅಷ್ಟು ಜಾಸ್ತಿ ಹಸಿವಿರಲಿಲ್ಲ. ಅದ್ರಾಗೂ ತಂದೂರಿ ರೊಟ್ಟಿ ನೈಟ್ ಬೇಗ ಡೈಜೆಷನ್ ಆಗಲ್ಲಲ್ಲ. ಸೊ ಹಂಗಾಗಿ ಒಂದೊಂದು ರೊಟ್ಟಿ ತೊಗೊಂಡು ಮಸಾಲ ರೈಸ್ ತರಿಸ್ಕೊಂಡಿದ್ವಿ ನೋಡ್ರಿ, ಚೆನ್ನಾಗಿತ್ತು ಎಲ್ಲ ಟೇಸ್ಟ್. ಇಲ್ಲೇ ನಮ್ಮನೆ ಪಕ್ಕದಾಗ ಪಲ್ಲವಿ ರೆಸ್ಟೋರೆಂಟ್ ಅಂಥೇಳಿ ಚೆನ್ನಾಗಿತ್ತು, ಹೋಗಿ ಊಟ ಗೀಟ ಎಲ್ಲ ಮಾಡ್ಕೊಬಂದ್ವಿ. ಸೊ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾವಾಗಲೂ ನಿಮ್ಮ ಸಪೋರ್ಟ್ ನನಗೆ ಹಿಂಗೆ ಇರಲಿ. ನಿಜಕ್ಕೂ ತುಂಬ ಖುಷಿ ಆಗ್ತಾಯಿತ್ತು ನನಗೆ, ಯೂಟ್ಯೂಬಿಂದ ನನಗೆ ಸಪೋರ್ಟ್ ಸಿಗ್ತತೆ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಒಟ್ಟಲ್ಲಿ thank you, thank you so much ಎಲ್ಲರಿಗೂ. ಫೈನಲಿ ಊಟ ಮುಗಿಸ್ಕೊಂಡ್ವಿ ನೋಡ್ರಿ, ಚೆನ್ನಾಗಿತ್ತು ಅಡ್ಗಿನ, ಊಟನೂ ಚೆನ್ನಾಗಿತ್ತು. ಸೊ ಊಟ ಗೀಟ ಎಲ್ಲ ಮುಗಿಸ್ಕೊಬಂದೆ. ಒಂದು ಸ್ವಲ್ಪ ಮುಖ ನಂದು ಡಲ್ ಐತಿ, ಅದೇ ಹೇಳಿದ್ನಲ್ಲ ಒಂದು ಸ್ವಲ್ಪ ಅಂತ ಹೇಳಿ. ಇಷ್ಟೇ, ದೊಡ್ಡದೇನಿಲ್ಲ, ಅದು ಚಿಕ್ಕದೈತಿ, ಮನೆ ಹತ್ರನೇ ಐತಿ. ಸೊ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅದೇ ಡಿ ಮಾರ್ಟಿಂದ ನೋಡ್ರಿ, ಇಷ್ಟು ಗ್ರಾಸರೀಸ್ ಎಲ್ಲ ಎತ್ಕೊಬರ್ತೇವೆ ನಾವು ತಿಂಗಳ, ಅದೇ 3 ತಿಂಗಳಿಗೊಮ್ಮೆ 2 ತಿಂಗಳಿಗೊಮ್ಮೆ ಹೋಗ್ತೇನಲ್ಲ, ಹಾಗಾಗಿ ಇಷ್ಟಂತರೂ ನಾನು ತೊಗೊಂಬಂದ್ಬಿಡ್ತೇವೆ ಒಟ್ಟಿಗೆನ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you.